ದಿನಾಂಕ ಒಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹನ್ನೊಂದು ಗಂಟೆ ಮೂವತ್ತರ ಹೊತ್ತಿಗೆ ಗೋಕಾಕ್ ತಹಶೀಲ್ದಾರ್ ಆಸಿಫ್ ಕಡೆ ರೈತ ಸಂಘದವರ ನಡೆ. ಹೊಳೆಯಲ್ಲಿ ಮುಳುಗಡೆ ಆದ ಹೊಲಗಳಿಗೆ ಬೆಳೆ ಹಾನಿ ನೀಡಬೇಕು ಅಂತ ರೈತ ಸಂಘದವರು ಗೋಕಾಕ್ ತಹಶೀಲ್ದಾರರಿಗೆ ಮನವಿ ಪತ್ರ ನೀಡಿದರು ಹಾಗೂ ರೈತರ ಬೆಳೆ ಸಾಲ ಮನ್ನಾ ಮಾಡಬೇಕು ಅಂತ ರೈತರು ತಹಶೀಲ್ದಾರ್ ಅವರಿಗೆ ಮನವಿ ಮಾಡಿದರು. ರೈತರಿಗೆ ಸರ್ಕಾರದಿಂದ ಸಿಗುವ ಎಲ್ಲ ಸೌಲಭ್ಯಗಳನ್ನು ದೊರಕಿಸಿಕೊಡಬೇಕು ಅಂತ ಬಾಳಪ್ಪ ಪಾಟೀಲ್ ಮತ್ತು ಶಿವಪುತ್ರ ಜಕಬಾಲ ಹಾಗೂ ಶಿವನಗೌಡರ್ ಸಣ್ಣಪನ್ನಿ ಗೋಕಾಕ್ ತಾಲೂಕು ರೈತ ಸಂಘದ ಅಧ್ಯಕ್ಷರು ಇವರೆಲ್ಲರೂ ಕೂಡ ತಹಶೀಲ್ದಾರರವರಿಗೆ ಮನವಿಯನ್ನ ಮಾಡಿದರು. ವರದಿ ಬಸವರಾಜ್ ಕೌಲಾಪುರ್.
ಪರಿಹಾರ ಕೊಡುವಂತ ಕೆಲಸ ಮಾಡಬೇಕು ಅನ್ನುವಂಥ ವಿಚಾರದಲ್ಲಿ ಇವತ್ತು ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆ ಕಾರಣ ಎಲ್ಲಾ ರೈತರು ಬರ್ಬೇಕಾಗಿತ್ತು, ಅನಿವಾರ್ಯ ಕಾರಣದಿಂದ ಕೆಲವು ಜನರಿಗೆ ಬರ್ಲಿಕ್ಕೆ ಆಗಿಲ್ಲ. ಕಾರಣ ನಾವು ಒಬ್ಬರು ಹೋಗಿ ತಹಸೀಲ್ದಾರ್ ಕಚೇರಿಗೆ ಮುಖಾಂತರ ಹೋಗಿ ನಮ್ಮ ಮನವಿಯನ್ನ, ನಮ್ಮ ಹಕ್ಕೊತ್ತಾಯನ್ನ ಸರ್ಕಾರದ ಮೇಲೆ ಇವತ್ತು ಮಾಡೋಣ. ಮನವಿ ಅವರು ಸ್ವೀಕಾರ ಮಾಡಿ ಸರ್ಕಾರ ಕಳಿಸುವಂತ ಕೆಲಸ ಮಾನ್ಯ ತಹಸೀಲ್ದಾರರು ಜಿಲ್ಲಾಧಿಕಾರಿ ಮುಖಾಂತರ ಕಳಿಸಿಕೊಡ್ಬೇಕು ಅನ್ನುವಂಥ ವಿಚಾರವನ್ನು ನಮಗೆಲ್ಲ ತಿಳಿಸಿ, ತಾವೆಲ್ಲರೂ ಈ ಜಿಲ್ಲೆಯ ರೈತರ ಪರವಾಗಿ ಹೋರಾಟವನ್ನು ಮುಂದುವರಿಸಿ ಅಂತ ಕೇಳ್ಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಪ್ರವಾಹ ಪೀಡಿತದಲ್ಲಿ ನಾಶ ಹೊಂದಿದ್ದು, ಸಂಪೂರ್ಣವಾಗಿ ನದಿ ದಡದಲ್ಲಿರ್ತಕ್ಕಂಥ ಕಬ್ಬು, ಗೋವಿನ ಜೋಳ ಹಾಗೂ ಕಾಯಿಪಲ್ಯ, ತೋಟಗಾರಿಕೆ ಬೆಳೆಗಳು ನಾಶವಾಗಿರುವುದರಿಂದ ಸರ್ಕಾರ ಇಲ್ಲಿವರೆಗೆ ಯಾವುದೇ ತರಹದ ಪರಿಹಾರ ಕೊಡುವ ನಿಟ್ಟಿನಲ್ಲಿ ಕೃಷಿ ಇಲಾಖೆ ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳನ್ನ ಸಮೀಕ್ಷೆ ಮಾಡಿಸಿ ಬೆಳೆ ನಾಶವಾದ ಬಗ್ಗೆ ಸಂಪೂರ್ಣವಾದಂತಹ ಒಂದು ಮಾಹಿತಿಯನ್ನ ಮಾನ್ಯ ಜಿಲ್ಲಾಧಿಕಾರಿಗಳವರು ಕಲೆ ಹಾಕಿ ಸರ್ಕಾರಕ್ಕೆ ಕಳಿಸಿಕೊಟ್ರು. ರೈತರು ಸಂಕಷ್ಟದಲ್ಲಿ ಹಾಗೂ ಸಾಲದ ಸುಳಿಯಲ್ಲಿ ಇರೋದರಿಂದ ಅವರಿಗೆ ಕಿಂಚಿತ್ತಾದರೂ ಸಹಿತ ಪರಿಹಾರ ಕೊಡುವುದರ ಮುಖಾಂತರ ಅವರಿಗೆ ಆಸರೆ ಆಗ್ಬೇಕಾಗಿತ್ತು. ಆದ್ರೆ ಸರ್ಕಾರ ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇಲ್ಲ. ಕೇವಲ ಹಗರಣದ ಸುಳಿಯಲ್ಲಿ ಸಿಕ್ಕು ಆರೋಪ ಪ್ರತ್ಯಾರೋಪದಲ್ಲಿ ನಿರತರಾಗಿರುವುದರಿಂದ ಇವತ್ತ ಸರ್ಕಾರವನ್ನ ಎಚ್ಚರಿಸ್ತಕ್ಕಂತ ಕೆಲಸ ನಾವು ನೀವೆಲ್ಲ ಮಾಡ್ಬೇಕಾಗೈತಿ. ಆ ಕಾರಣ ಇವತ್ತ ಮಾನ್ಯ ತಹಸೀಲ್ದಾರ್ ಗೋಕಾಕ್ ಅವರು ನಮ್ಮ ಮನವಿಯನ್ನ ಸ್ವೀಕಾರ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳು ಬೆಳಗಾವಿಯವರ ಮುಖಾಂತರ ಸರ್ಕಾರ ಕಳಿಸಿಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಮಾಡಬೇಕು. ಆ ಕಾರಣ ನಾವಿವತ್ತ ಇಡೀ ಜಿಲ್ಲೆಯ ಎಲ್ಲಾ ರೈತರ ಪರವಾಗಿ ನಮ್ಮ ಒಕ್ಕೊರಲಿನ ಮನವಿಯನ್ನ ನಾವು ಸಿದ್ಧಪಡಿಸಿದ್ವಿ. ಅದರ ಸರ್ವಾನುಮತದಿಂದ ನಾವೆಲ್ಲರೂ ಇವತ್ತ ಅದನ್ನ ಅವರಿಗೆ ಕೊಡುವ ಮುಖಾಂತರ ನಾವು ಕಳಿಸಿಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದೀವಿ. ಜೊತೆಗೆ ಈ ಮನವಿಯಲ್ಲಿ ಏನು ಬರೆದಿದ್ದೀವಿ ಹಾಗೂ ರೈತ ಸಂಘ ಯಾವ ರೀತಿ ನಿರ್ಣಯವನ್ನ ತೆಗೆದುಕೊಂಡಿದೆ ಅನ್ನತಕ್ಕಂಥ ವಿಚಾರವನ್ನ ನಾನು ತಮ್ಮ ಮುಂದೆ ಓದಿ ಹೇಳ್ತಾ ಇದ್ದೀನಿ. ದಯವಿಟ್ಟು ಒಂದು ಐದು ನಿಮಿಷ ಯಾರು ಆ ಇದು ಮಾಡ್ಕೊಂಡ್ರಿ. ಕರ್ನಾಟಕ ರಾಜ್ಯ ರೈತ ಸಂಘ ಗೋಕಾಕ್ ಮತ್ತು ಮೂಡಲಗಿ ತಾಲೂಕ, ಬೆಳಗಾವಿ ಜಿಲ್ಲೆ. ಈ ಹೊತ್ತು ದಿನಾಂಕ ಒಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೋಮವಾರ ದಿವಸ ಹನ್ನೆರಡು ಗಂಟೆಗೆ ಗೋಕಾಕದಲ್ಲಿ ಆಯೋಜಿಸಿರುವ ಕರ್ನಾಟಕ ರಾಜ್ಯ ರೈತ ಸಂಘವು ಸಾವಿರಾರು ರೈತರ, ರೈತ ಕಾರ್ಮಿಕರು ಶ್ರೀ ಬಸವೇಶ್ವರ ವೃತ್ತದಿಂದ ತಹಸೀಲ್ದಾರ್ ಗೋಕಾಕ್ ಅವರ ಕಚೇರಿಗೆ ಮೆರವಣಿಗೆ ಮತ್ತು ಘೋಷಣೆ ಮುಖಾಂತರ ಬಂದು ಸೇರಿ ತಹಸೀಲ್ದಾರ್ ಗೋಕಾಕ್ ಇವರಿಗೆ ಈ ವರ್ಷ ಪ್ರವಾಹ ಪೀಡಿತ ಪ್ರದೇಶದಲ್ಲಿ ರೈತರ ಬೆಳೆದು ನಿಂತ ಕಬ್ಬು, ಗೋವಿನ ಜೋಳ, ಸೋಯಾಬೀನ್ ಇತರ ಬೆಳೆಗಳು ಸಂಪೂರ್ಣ ನಾಶವಾಗಿದ್ದು ಸರ್ಕಾರಕ್ಕೆ ಪರಿಹಾರ ನೀಡುವ ಕುರಿತು ಮನವಿ ನೀಡಲಾಗುವುದು. ರೈತ ಸಂಘ ತೆಗೆದುಕೊಂಡ ಕೆಲವು ನಿರ್ಣಯಗಳನ್ನ ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಸರ್ಕಾರಕ್ಕೆ ನಾವು ಈಗಾಗಲೇ ಕೆಲವು ನಿರ್ಣಯಗಳನ್ನು ತೆಗೆದುಕೊಂಡಿದ್ದೇವೆ ರಾಜ್ಯ ರೈತ ಸಂಘದಿಂದ. ಆ ನಿರ್ಣಯಗಳನ್ನು ಸಹಿತ ಒಂದು ಓದಿ ಹೇಳ್ತಾ ಇದ್ದೀನಿ. ಮಾನ್ಯ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ರೈತ ಸಮುದಾಯವನ್ನು ನಿರ್ಲಕ್ಷ್ಯ ಮಾಡಿ ಆಡಳಿತ ನಡೆಸುತ್ತಿರುವುದನ್ನು ಈ ಸಮಾವೇಶವು ತೀವ್ರವಾಗಿ ಖಂಡಿಸಿರುತ್ತದೆ. ಆಡಳಿತ ನಡೆಸುತ್ತಿರುವ ರಾಜಕೀಯ ಪಕ್ಷಗಳು ಬಹುಸಂಖ್ಯಾತರಾದ ರೈತರನ್ನು ನಿರ್ಲಕ್ಷಿಸಿ ಆಡಳಿತ ಮಾಡುತ್ತಿವೆ. ಕೇವಲ ಉದ್ಯಮಿಗಳು ಮತ್ತು ಬಹುರಾಷ್ಟ್ರೀಯ ಕಂಪನಿಗಳನ್ನು ಓಲೈಸುತ್ತಿವೆ. ನಿರಂತರ ಶೋಷಣೆಗೆ ಒಳಗಾಗುತ್ತಿರುವ ರೈತರು ಹೋರಾಟ, ಚಳವಳಿ, ಜೈಲು ಭರೋ ಮಾಡುವುದು ಅನಿವಾರ್ಯವಾಗಿದೆ. ರೈತರು ತಮ್ಮ ಬದುಕಿನ ಹೋರಾಟದಲ್ಲಿ ತಮ್ಮ ಪ್ರಾಣವನ್ನು ಪಣಕ್ಕಿಟ್ಟು ಒಂದೇ ವರ್ಷದ ಅವಧಿಯಲ್ಲಿ ಒಂದು ಸಾವಿರದ ಒಂದು ನೂರ ಎಂಬತ್ತೆರಡು ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಅನ್ನ ಬೆಳೆಯುವ ಅನ್ನದಾತ ರೈತನಿಗೆ ಈ ದೇಶದಲ್ಲಿ ರಕ್ಷಣೆ ಇಲ್ಲದಂತಾಗಿದೆ. ಕೇಂದ್ರ ಸರ್ಕಾರಕ್ಕೆ ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಏನು ಹಕ್ಕೊತ್ತಾಯಗಳನ್ನು ಮಾಡ್ತಾ ಇದ್ದೇವೆ ಅಂತಕ್ಕ ವಿಚಾರವನ್ನು ಸಹಿತ ತಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಕೇಂದ್ರ ಸರ್ಕಾರ ಹಾಗೂ ರೈತ ಹೋರಾಟಗಾರರು ದಿನಾಂಕ ಒಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತರಂದು ಇಪ್ಪತ್ತೊಂದರಂದು ಮಾಡಿಕೊಂಡ ಒಡಂಬಡಿಕೆ ಅನ್ವಯ, ಅಂದ್ರೆ ಕೇಂದ್ರ ಸರ್ಕಾರ ಮತ್ತು ರೈತ ನಾಯಕರ ಜೊತೆ ಒಂದು ಒಡಂಬಡಿಕೆ ಆಗಿದೆ. ಅದರ ಅನ್ವಯ ಸಂಪೂರ್ಣವಾಗಿ ಈ ಕೆಳಕಂಡ ಅಂಶವನ್ನು ಅನುಷ್ಠಾನಕ್ಕೆ ತರಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಆಗ್ರಹಿಸುತ್ತೇವೆ.
ಒಂದು, ಡಾಕ್ಟರ್ ಸ್ವಾಮಿನಾಥನ್ ವರದಿ ಅನ್ವಯ ಕೃಷಿ ಉತ್ಪನ್ನಗಳಿಗೆ ಸಿ ಎರಡು ಅಧಿಕ ಐವತ್ತು ಪರ್ಸೆಂಟ್ ರೀತಿಯ ಕಾಯ್ದೆಬದ್ಧ ಕನಿಷ್ಠ ಬೆಂಬಲ ಬೆಲೆ ಮತ್ತು ಸಂಪೂರ್ಣ ಉತ್ಪನ್ನದ ಸಂಗ್ರಹದ ಖಾತ್ರಿ ನೀಡಬೇಕು. ಎರಡು, ವಿದ್ಯುತ್ ಕಾಯ್ದೆಗೆ ತಿದ್ದುಪಡಿ ತರುವುದನ್ನು ಕೈ ಬಿಡಬೇಕು. ಯಾವುದೇ ಕಾರಣಕ್ಕೂ ಕೃಷಿ ಪಂಪ್ಸೆಟ್ಗಳಿಗೆ ಸ್ಮಾರ್ಟ್ ಮೀಟರ್ ಅಳವಡಿಸಕೂಡದು. ಒಂದು ವೇಳೆ ಮೀಟರ್ ಅಳವಡಿಸಲು ಮುಂದಾದರೆ ಕೆಟ್ಟ ಪರಿಣಾಮವನ್ನು ಎದುರಿಸಬೇಕಾಗುತ್ತದೆ. ಮೂರು, ಏಳ್ನೂರ ಮೂವತ್ತಾರು ರೈತ ಹುತಾತ್ಮರ ಸ್ಮರಣೆಗಾಗಿ ದೆಹಲಿಯ ಸಿಂಘಿ ಟೆಕ್ರಿ ಗಡಿಯಲ್ಲಿ ಸೂಕ್ತವಾದ ಹುತಾತ್ಮ ಸ್ಮಾರಕವನ್ನು ನಿರ್ಮಿಸಬೇಕು. ಲಖಿಂಪುರ್ ಖೀರಿಯ ಹುತಾತ್ಮರನ್ನು ಒಳಗೊಂಡಂತೆ ಚಾರಿತ್ರಿಕ ರೈತ ಹೋರಾಟದ ಎಲ್ಲಾ ಹುತಾತ್ಮರ ಕುಟುಂಬಗಳಿಗೂ ಸೂಕ್ತವಾದ ಪರಿಹಾರವನ್ನು ನೀಡಬೇಕು. ರೈತ ಹೋರಾಟದ ಸಂಬಂಧ ಹಾಕಲಾಗಿರುವ ಎಲ್ಲಾ ಕೇಸುಗಳನ್ನು ಹಿಂದೆ ಪಡೆಯಬೇಕು. ನಾಲ್ಕು, ಕೃಷಿ ವಲಯಕ್ಕೆ ಸಂಬಂಧಿಸಿದಂತೆ ಪ್ರತ್ಯೇಕ ಬಜೆಟ್ ಅನ್ನು ಈ ಸಾಲಿನಲ್ಲೇ ಮಂಡಿಸಿ ದೂರದೃಷ್ಟಿಯುಳ್ಳ ರೈತಪರ ಕಾರ್ಯಕ್ರಮವನ್ನು ಘೋಷಿಸಬೇಕು. ಐದು, ತೀವ್ರವಾದ ಕೃಷಿ ಬಿಕ್ಕಟ್ಟಿನಿಂದಾಗಿ ದೇಶದಲ್ಲಿ ಪ್ರತಿನಿತ್ಯ ಸರಾಸರಿ ಮೂವತ್ತೊಂದು ಜನ ರೈತರು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರೆ. ರೈತರ ಆತ್ಮಹತ್ಯೆಯನ್ನು ತಡೆಗಟ್ಟಲು ಕೇಂದ್ರ ಸರ್ಕಾರ ರೈತ ಪ್ರತಿನಿಧಿ ಒಳಗೊಂಡ ಪರಿಣಿತರ ಸಮಿತಿಯನ್ನು ರಚಿಸಿ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಬೇಕು. ಆರು, ರೈತರ ಸಂಪೂರ್ಣ ಕೃಷಿ ಸಾಲ ಮನ್ನಾ ಮಾಡಿ ರೈತ ಪರ ಕೃಷಿ ನೀತಿಯನ್ನು ಜಾರಿ ಮಾಡಬೇಕು. ಏಳು, ಕೃಷಿ ಉತ್ಪಾದನೆ, ವ್ಯಾಪಾರ ಮತ್ತು ಆಹಾರ ಸಂಸ್ಕರಣೆ ಸಂಸ್ಕರಣೆಯಲ್ಲಿ ಬಹುರಾಷ್ಟ್ರೀಯ ಕಂಪನಿಗೆ ಪ್ರವೇಶ ನೀಡಕೂಡದು ಮತ್ತು ಮುಕ್ತ ವ್ಯಾಪಾರ ಒಡಂಬಡಿಕೆಗಳನ್ನು ಮಾಡಿಕೊಳ್ಳಬಾರದು. ವಿಶ್ವ ವಾಣಿಜ್ಯ ಒಪ್ಪಂದದಿಂದ ಕೃಷಿ ಕ್ಷೇತ್ರವನ್ನು ಹೊರತರಬೇಕೆಂದು ರೈತ ಸಂಘ ಆಗ್ರಹಿಸುತ್ತದೆ. ಎಂಟು, ಕೃಷಿ ಒಳಸುರಿಗಳಾದ ರಸಗೊಬ್ಬರ, ಬೀಜ, ಕೀಟನಾಶಕ, ಯಂತ್ರೋಪಕರಣಗಳು ಹಾಗೂ ಟ್ರ್ಯಾಕ್ಟರ್ಗಳ ಮೇಲೆ ಜಿಎಸ್ಟಿ ಹಾಕಬಾರದು. ಕೃಷಿ ಕ್ಷೇತ್ರವನ್ನು ಉತ್ತೇಜಿಸಲು ಸಬ್ಸಿಡಿ ನೀತಿಯನ್ನು ಪುನಃ ಜಾರಿಗೆ ತರಬೇಕು. ಒಂಬತ್ತು, ಎಲ್ಲಾ ಕೃಷಿ ಮತ್ತು ಪಶುಸಂಗೋಪನಾ ವ್ಯವಸ್ಥೆಗಳಿಗೂ ಸಾರ್ವಜನಿಕ ವಲಯಗಳಲ್ಲಿ ಸಂಪೂರ್ಣ ವಿಮೆ ಸೌಲಭ್ಯ ಕಲ್ಪಿಸಬೇಕು. ಕಾರ್ಪೊರೇಟ್ ಪರವಾದ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯನ್ನು ರದ್ದುಪಡಿಸಬೇಕು. ಹತ್ತು, ಸಮಾಜಕ್ಕೆ ಅರ್ಧಂಬರ್ಧ ಬೆಲೆಗೆ ಅನ್ನ ಹಾಕುತ್ತಿರುವ ರೈತರು ಮತ್ತು ಕಾರ್ಮಿಕರಿಗೆ ಪಿಂಚಣಿ ಹಕ್ಕನ್ನು ಮಾನ್ಯ ಮಾಡಿ ಅರವತ್ತು ವರ್ಷ ತುಂಬಿದವರಿಗೆ ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ಪಿಂಚಣಿಯನ್ನು ನೀಡಬೇಕು. ಹನ್ನೊಂದು, ಸಹಕಾರ ಕ್ಷೇತ್ರವು ರಾಜ್ಯ ವಿಷಯ ಎಂಬ ಸಾಂವಿಧಾನಿಕ ನಿಯಮಗಳನ್ನು ಎತ್ತಿ ಹಿಡಿಯಬೇಕು. ಕೇಂದ್ರ ಸರ್ಕಾರ ಸಹಕಾರ ಇಲಾಖೆಯನ್ನು ರದ್ದುಗೊಳಿಸಬೇಕು. ಹನ್ನೊಂದು ಹನ್ನೆರಡು, ಜಿಎಸ್ಟಿ ಕಾಯ್ದೆಗೆ ತಿದ್ದುಪಡಿ ಮಾಡಿ ಸಂವಿಧಾನದಲ್ಲಿ ಪ್ರತಿಷ್ಠಾಪಿಸಿರುವ ಬಲಿಷ್ಠ ರಾಜ್ಯಗಳು, ಬಲಿಷ್ಠ ಭಾರತ ಒಕ್ಕೂಟ.